ಏಳನೇ ವೇತನ ಸರ್ಕಾರಿ ನೌಕರರಿಗೆ ಯಾವಾಗ ಜಾರಿಗೆ ಬರುತ್ತೆ? ಎಲೆಕ್ಷನ್ ಮುಗೀತು ಎಲ್ಲ, ಈಗ ಎಲೆಕ್ಷನ್ ಮುಗಿದೋಗಿದೆ, ನೋ ಕೋಡ್ ಆಫ್ ಕಂಡಕ್ಟ್. ಹಾಗಾದರೆ ಸರ್ಕಾರ ಏಳನೇ ವೇತನ ಆಯೋಗವನ್ನು ಯಾವ ಡೇಟಿಂದ implement ಮಾಡುತ್ತೆ? ಈಗ ಚರ್ಚೆ ನಡೀತಾ ಇದೆ. ಈಗಾಗಲೇ ಐದು ಗ್ಯಾರಂಟಿಗಳಿಗೆ ಹಣ ಹೊಂದಿಸುವ ಕಾರ್ಯದಲ್ಲಿ ಬ್ಯುಸಿಯಾಗಿರುವ ಸರ್ಕಾರಿ ವೇತನ ಆಯೋಗದ ವರದಿ ಜಾರಿಯಿಂದ ಸರ್ಕಾರದ ಮೇಲೆ ಬೀಳುವ ಹೆಚ್ಚಿಗೆ ಹೊರೆಯನ್ನು ಸಂಗ್ರಹ ಮಾಡಬೇಕು. ಆದ್ದರಿಂದ ಚುನಾವಣಾ ಫಲಿತಾಂಶದ ಮೇಲೆ ಸರ್ಕಾರಿ ನೌಕರರು ಕಣ್ಣಿಟ್ಟಿದ್ದಾರೆ. ಲೋಕಸಭಾ ಚುನಾವಣೆಯ ಫಲಿತಾಂಶ ಜೂನ್ ನಾಲ್ಕನೇ ತಾರೀಕು ಕರ್ನಾಟಕದಲ್ಲಿ ಹೊರಬೀಳಲಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ. ಒಂದು ವೇಳೆ ರಾಜ್ಯದಲ್ಲಿ ಪಕ್ಷ ಅಂದುಕೊಂಡಂತೆ ಫಲಿತಾಂಶ ಬಾರದಿದ್ದರೆ ವೇತನ ಆಯೋಗ ವರದಿ ಜಾರಿಗೆ ಸರ್ಕಾರ ಇನ್ನೂ ವಿಳಂಬ ಮಾಡಬಹುದು, ಇನ್ನೂ ತಡ ಮಾಡಬಹುದು. ಜೂನ್ ನಾಲ್ಕು ಆದಮೇಲೂ ಸಹ ಡಿಲೇ ಮಾಡ್ಬೋದು. ಒಂದು ವೇಳೆ ಫಲಿತಾಂಶ ಬರದಲೇ ಇದ್ದರೆ may be seventh pay implement ಇನ್ನೂ ಡಿಲೇ ಆಗಬಹುದು ಎಂದು ಸರ್ಕಾರ ನೌಕರರಲ್ಲಿ ಆತಂಕ ಇದೆ. ಇದರ ಮಧ್ಯೆ ನಿಯಮಗಳ ಅನ್ವಯ ಐವತ್ತು ವರ್ಷ ಪೂರ್ಣಗೊಂಡಿರುವವರನ್ನು ಹೊರತುಪಡಿಸಿ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳನ್ನು ಅವರವರ ಶ್ರೇಣಿಗೆ ತಕ್ಕಂತೆ ಸರಾಸರಿ ವೇತನದ ಕನಿಷ್ಠ six point two five percent ಮಾಸಿಕ ವಿಮೆ ಕಂತನ್ನು ಕಡ್ಡಾಯವಾಗಿ ಕಟ್ಟಲೇಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಈಗ ಸರ್ಕಾರಿ ನೌಕರರು ಮೊದಲು ನೀವು ಸೆವೆಂತ್ ಪೇನ implement ಮಾಡಿ. ಸರ್ಕಾರಿ ನೌಕರರ ಒತ್ತಾಯ ಏನು ಅಂದರೆ, ಸೆವೆಂತ್ pay implement ಮಾಡಿ, ಸ್ಯಾಲ್ರಿ ರೈಸ್ ಆಗಿರುತ್ತೆ, ಆಮೇಲೆ ಲೈಫ್ ಇನ್ಶೂರೆನ್ಸನ್ನು ನೀವು ಕಡಿತ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರ ಈ ಆದೇಶನ ವಾಪಸ್ ತಗೊಳುತ್ತೋ ಅಥವಾ ಹಾಗೆ implement ಮಾಡುತ್ತೋ ಕಾದು ನೋಡಬೇಕು. ನಿಯರ್ಲಿ ಸೆವೆಂಟಿ ಟೂ ತೌಸಂಡ್ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು Life insurance ಮಾಡಿಸಿಲ್ಲ. ಹಾಗಾಗಿ ಸರ್ಕಾರ ಈಗ ಎಲ್ಲ ಸರ್ಕಾರಿ ನೌಕರರಿಗೂ ಅವರ ವೇತನಕ್ಕೆ ತಕ್ಕಂತೆ six point two five percent life ಇನ್ಶೂರೆನ್ಸ್ನ ಕಡ್ಡಾಯವಾಗಿ ಕಟ್ಟಬೇಕು ಅಂತ ಆದೇಶ ಪ್ರಕಟಣೆ ಮಾಡಿದೆ, ಆದೇಶ ಹೊರಡಿಸಿದೆ. ಇದಕ್ಕೆ ಸರ್ಕಾರಿ ನೌಕರರು ಯಾವ ರೀತಿ ಪ್ರತಿಕ್ರಿಯೆ ತೋರಿಸ್ತಾರೆ, ಮಾನ್ಯ ಅಧ್ಯಕ್ಷರಾದ ಷಡಕ್ಷರಿ ಏನು ಹೇಳ್ತಾರೆ ಅಂತ ಕಾದು ನೋಡಬೇಕು.